Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದೊಳ್ಳೆ ಇನ್ಫಾರ್ಮೇಷನ್ ವಿಡಿಯೋಸ್ ಅಂತಲೇ ಹೇಳ್ಬೋದು. ಅದ್ರ ವಿಡಿಯೋಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಫಸ್ಟ್ ದಸರಾ ಹಬ್ಬ ಏನಕ್ಕೆ ನಾವು ಮೈಸೂರಲ್ಲಿ ಆಚರಿಸ್ತೀವಿ, ದಸರಾ ಹಬ್ಬ ಯಾವ ಥರ ಆಚರಿಸ್ತೀವಿ, ಮತ್ತೆ ದಸರಾ ಹಬ್ಬನ ಏನಕ್ಕೆ ನಾವು ಆಚರಿಸ್ತೀವಿ, ವಿಜಯದಶಮಿ ಯಾವ ಕಾರಣದಿಂದ ನಾವು ಆಚರಿಸ್ತೀವಿ ಅನ್ನೋದು ಹೇಳ್ತೀನಿ. ಮತ್ತೆ 9 ದಿನ ನಾವು ದೇವಿಗಳ ರೂಪಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ದಸರಾ ಹಬ್ಬ ಭಾರತದಲ್ಲಿ ಪ್ರಮುಖ ಹಬ್ಬಗಳಲ್ಲಿ ಈ ಹಬ್ಬನೂ ಒಂದಾಗಿರುತ್ತೆ. ದುಷ್ಟಶಕ್ತಿಗಳ ಮೇಲೆ ಒಳ್ಳೆತನ ವಿಜಯ ಸಾಧಿಸಿದಾಗ ನಾವು ಈ ಹಬ್ಬನ ಆಚರಿಸ್ತೀವಿ. ಈ ದಸರಾ ಹಬ್ಬನ ನಾವು ವಿಜಯದಶಮಿ ಹಬ್ಬ ಅಂತಾನೂ ಹೇಳ್ತೀವಿ. ಕರ್ನಾಟಕದಲ್ಲಿ ಮೈಸೂರಲ್ಲಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಉತ್ಸವವಾಗಿದೆ, ಓಕೆನಾ? ಆಮೇಲೆ ಈ ಹಬ್ಬನ 10 ದಿನಗಳ ಕಾಲ ನಾವು ಈ ಹಬ್ಬನ ನಡೆಸ್ತೀವಿ. ಮೈಸೂರು ದಸರಾದಲ್ಲಿ ಅರಮನೆಯಲ್ಲಿ ಪ್ರಮುಖ ಬೀದಿಗಳಲ್ಲಿ ವಿದ್ಯುತ್ ಮತ್ತು ದೀಪಗಳಲ್ಲಿ ಅಲಂಕಾರವಾಗಿರುತ್ತೆ. ಅಂದ್ರೆ ಅರಮನೆ ಸುತ್ತ ದೀಪಾಲಂಕಾರಗಳಲ್ಲಿ ತುಂಬಿರುತ್ತೆ. ಮತ್ತೆ ಬೀದಿಗಳಲ್ಲೂ ಕೂಡ ಅಲಂಕಾರ ಮಾಡಿರ್ತಾರೆ. ಮತ್ತೆ ಜಂಬೂ ಸವಾರಿಯಲ್ಲಿ ಆನೆಗಳ ಮೆರವಣಿಗೆ ಇರುತ್ತೆ. ಆ ಆನೆಗಳ ಜಂಬೂ ಸವಾರಿಯಲ್ಲಿ ಆನೆಗಳ ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ದೇವಿಯವರು ಕುತ್ಕೊಂಡಿರ್ತಾರೆ. ಮತ್ತೆ ಇನ್ನ ವಿಜಯದಶಮಿ ದಿನ ಜಂಬೂ ಸವಾರಿ ಆಗತ್ತೆ. ಮತ್ತೆ ಇನ್ನ ಮಿಕ್ಕಿದಂತ 8-9 ದಿನಗಳ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ನಡೀತಾ ಇರುತ್ತೆ. ಇದು ದಸರಾ ಹಬ್ಬದ ಮಾಹಿತಿ ನಮ್ಮ ಮೈಸೂರಲ್ಲಿ ನಡೆಯುವಂಥದ್ದು. ನಾವು ದಸರಾ ಹಬ್ಬ ಏನಕ್ಕೆ ಆಚರಿಸ್ತೀವಿ ಅಂತಂದರೆ, ನಾನು ಅವಾಗೇ ಹೇಳ್ದಾಗೆ ದುಷ್ಟಶಕ್ತಿಗಳ ಮೇಲೆ ಒಳ್ಳೆಯದನ್ನು ಗೆದ್ದಾಗ ನಾವು ಈ ಹಬ್ಬವನ್ನು ಆಚರಿಸ್ತೀವಿ. ಇಲ್ಲಿ ದುಷ್ಟಶಕ್ತಿ ಅಂದರೆ ಮಹಿಷಾಸುರ. ಅವರು ಮಹಿಷಾಸುರ ಮತ್ತು ಅವರು ಬ್ರಹ್ಮನ ಹತ್ರ ಘೋರ ತಪಸ್ಸನ್ನು ಮಾಡಿ ಅವರು ಒಂದು ವರನ ಪಡ್ಕೊಂಡಿರ್ತಾರಂತೆ. ಏನಂತ, ನನಗೆ ಯಾರೇ ದೇವತೆಗಳಿಂದ ಅಥವಾ ಆಗಲಿ ಪುರುಷ ದೇವತೆಗಳಿಂದ ಮತ್ತೆ ಮನುಷ್ಯನ ಕಡೆಯಿಂದ ನನಗೆ ಸಾವು ಬರಬಾರ್ದು ಅಂತ ಅವರು ವರನ ತಗೊಂಡಿರ್ತಾರೆ. ಆ ವರದ ಮೇಲೆ ಅವರು ದೇವತೆಗಳಿಗೆ ಎಲ್ಲ ತೊಂದರೆ ಕೊಡ್ತಾ ಇರ್ತಾರಂತೆ. ಆವಾಗ ದೇವತೆಗಳೆಲ್ಲ ಹೋಗಿ ಬ್ರಹ್ಮ, ವಿಷ್ಣು ಮತ್ತೆ 3 ಜನ ಶಿವ ಅವ್ರ ಹತ್ರ, ತ್ರಿಮೂರ್ತಿಗಳ ಹತ್ರ ಹೋಗಿ ಕೇಳ್ಕೊಂಡಾಗ ಅವರು ಎಲ್ಲಾರು ದೇವಿಯ ದುರ್ಗಾದೇವಿ ಅಥವಾ ಆದಿಶಕ್ತಿನ ಸೃಷ್ಟಿಸ್ತಾರೆ. ಸೊ ಅವಾಗ ಆ 9 ಅವರ ಆಯುಧಗಳನ್ನೆಲ್ಲ 9 ದಿನಗಳ ಕಾಲ ಅವರಿಗೆ ದೇವಿಗೆ ಕೊಡ್ತಾರೆ ಅಂತ ಪೂಜಿಸ್ತಾರೆ. ಅವಾಗ ದೇವಿ ಮಹಿಷಾಸುರನನ್ನ ಸಂಹಾರ ಮಾಡ್ತಾರೆ ಅಂತ ಕತೆ ಹೇಳುತ್ತೆ. ಇದಕ್ಕೋಸ್ಕರ ನಾವು ವಿಜಯದಶಮಿ ಅನ್ನೋ 10ನೇ ದಿನಕ್ಕೆ ನಾವು ದಸರಾ ಹಬ್ಬವನ್ನ ಆಚರಿಸ್ತೀವಿ. ಈಗ ನಾವು ತಿಳ್ಕೊಂಡ್ವಲ್ಲ ವಿಜಯದಶಮಿ ಅಂದರೆ 10ನೇ ದಿನ ನಾವು ಏನಕ್ಕೆ ಆಚರಿಸ್ತೀವಿ ಅಂತ. ಈಗ ನಾವು 9 ದಿನಗಳ ಕಾಲ ನಾವು ಒಂದೊಂದು ದೇವ್ರಿಗೆ ನಾವು ಪೂಜಿಸ್ತೀವಿ. ಆ ದೇವರು ಯಾವ್ದ್ಯಾವ್ದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಶೈಲಪುತ್ರಿ, ಎರಡನೇ ದೇವ್ರು ಬಂದ್ಬಿಟ್ರು ಬ್ರಹ್ಮಚಾರಿಣಿ, ಮೂರನೇವರು ಚಂದ್ರಘಟ್ಟ, ಮತ್ತು ನಾಲ್ಕನೇದು ಕುಷ್ಮಾಂಡ, ಮತ್ತು ಐದನೇ ದೇವ್ರು ಬಂದ್ಬಿಟ್ಟು ಸ್ಕಂದ ಮಾತಾ, ಮತ್ತು ಆರನೇ ದೇವರು ಕಾತ್ಯಾಯಿನಿ, ಮತ್ತು ಏಳನೇದು ಕಾಲರಾತ್ರಿ, ಮತ್ತು ಎಂಟನೇದು ಬಂದ್ಬಿಟ್ಟು ಮಹಾಗೌರಿ, ಮತ್ತು ಒಂಬತ್ತನೇದು ಬಂದು ಸಿದ್ಧಿಧರತಿ ಅಂತ ದೇವರಗಳನ್ನ ನಾವು 9 ದಿನಗಳ ಕಾಲ ಪೂಜಿಸಿ ಆ ನಂತರ 10ನೇ ದಿನ ನಾವು ಮಹಿಷಾಸುರನನ್ನ ಸಂಹರಿಸಿ ನಾವು ವಿಜಯದಶಮಿಯನ್ನ ಆಚರಿಸ್ತೀವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲಾದರೂ ನಾನು ಏನಾದರೂ ಒಂದು ಮಿಸ್ಟೇಕ್ ಅಥವಾ ಯಾವುದಾದ್ರೂ ಒಂದು ಇನ್ಫಾರ್ಮೇಷನ್ ನಾನು ಎಲ್ಲಾದರೂ ಹೇಳಿಲ್ಲ ಅಥವಾ ತಪ್ಪಾಗಿದೆ ಅಂತಂದರೆ ಕ್ಷಮಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಆಗದ ಹಾಗೆ ನಾನು ಪ್ರಯತ್ನ ಪಡ್ತೀನಿ. ಆ್ಯಂಡ್ ಯಾರೆಲ್ಲ ವಿಡಿಯೋಸ್ ಈ ವಿಡಿಯೋನ ಇಲ್ಲಿವರೆಗೂ ನೋಡ್ತಿದ್ರು, please thank you so much. And ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. And stay tune to my channel. ನಾನು ಮತ್ತಷ್ಟು ಇನ್ಫಾರ್ಮೇಷನ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. And thank you.